राज्यातील आणि परिसरातील दररोज घडणाऱ्या ताज्या घडामोडी तसेच परिसरातील घटनांची निर्भीडपणे मांडणी करणारं आपल्या हक्काचं चॅनल आणि बातम्या पाहण्यासाठी पुरोगामी TV 10 चॅनलला लाईक करा, सबस्क्राईब करा व बेल आयकॉन समोरील बटन दाबा.
ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜಿತನಾಗುವ ರಡ್ಡೇರಹಟ್ಟಿಯ ಮಟ್ಟಿ ಬಸವೇಶ್ವರ. ಚಿಕ್ಕೋಡಿ ಶ್ರಾವಣ ಮಾಸ ಬಂತೆಂದರೆ ಸಾಕು, ಎಲ್ಲ ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ಪ್ರಾರಂಭವಾಗಿ ಮಾಸಾಂತ್ಯ ವಿಶೇಷ ಪ್ರಾರ್ಥನೆಯ ಕೇಂದ್ರಗಳಾಗುತ್ತವೆ. ಆದರೆ ದೂರದ ನದಿಯಿಂದ ನೀರು ತಂದು ಅದರ ಮೂಲಕವೇ ಪೂಜೆಗೊಳ್ಳುವ ವಿಶೇಷವೊಂದು ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದ ಮಟ್ಟಿ ಬಸವೇಶ್ವರ ದೇವಸ್ಥಾನದಲ್ಲಿ ಇಂದಿಗೂ ಆಚರಣೆ ಇದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ನಡೆದು ಬಂದಿರೋದು ವಿಶೇಷ ಸಂಪ್ರದಾಯದ ಶ್ರಾವಣ ಮಾಸದ ಪ್ರತಿ ಸೋಮವಾರ ನಸುಕಿನ ಜಾವ 4 ಗಂಟೆಗೆ ಎದ್ದು ಸುಮಾರು 7 ಕಿಲೋಮೀಟರ್ ದೂರವಿರುವ ಕೃಷ್ಣಾ ನದಿಗೆ ಹೋಗಿ ಮಡಿಯಿಂದ ಸ್ನಾನ ಮಾಡಿ ರಡ್ಡೇರಹಟ್ಟಿ ಗ್ರಾಮದ ಮಟ್ಟಿ ಬಸವೇಶ್ವರರಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಈ ಗ್ರಾಮದ ವಾಡಿಕೆಯಾಗಿದೆ. ಸಂಪ್ರದಾಯವು ಸುಮಾರು ವರ್ಷಗಳಿಂದ ನಡೆದುಕೊಂಡೇ ಬಂದಿದೆ. ನಮ್ಮ ಪೂರ್ವಜರು ಈ ಸಂಪ್ರದಾಯವನ್ನು ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಯುವಕರಾದ ನಾವುಗಳು ಕೂಡ ಈ ಸಂಪ್ರದಾಯವನ್ನು ಮುಂದುವರಿಸುತ್ತೇವೆ ಎಂದು ರಡ್ಡೇರಹಟ್ಟಿ ಗ್ರಾಮದ ಯುವಕ ಮುರುಗೇಶ್ ಖೋತ್ ನಮ್ಮ ನ್ಯೂಸ್ಗೆ ಹೇಳಿದರು. ವರದಿಗಾರರು ಸಂತ್ರಾಮ್ ಹೊನ್ಕಾಂಡೆ.
ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಶ್ರಾವಣ ಮೊದಲ ಸೋಮವಾರ. ಶ್ರಾವಣ ಮೊದಲ ಸೋಮವಾರ ನಮ್ಮಲ್ಲಿ ಏನು ವಿಶೇಷ ಅಂದ್ರೆ, ಎಲ್ಲರೂ ಬೆಳಗಿನ ಜಾವ 4 ಗಂಟೆಗೆ ಕೃಷ್ಣಾ ನದಿಗೆ ಹೋಗಿ ಬಸವೇಶ್ವರಿಗೆ ಮಡಿ ಸ್ನಾನ ನೀರು ತರೋದು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನ ಬದಿಗಿಟ್ಟು ಬೆಳಗಿನ ಜಾವ ಬೇಗ ಎದ್ದು ಎಲ್ಲರೂ ತಮ್ಮ ತಮ್ಮ ಮನೆಗಳಿಂದ ಬಂದು ಕೃಷ್ಣಾ ನದಿಗೆ ಹೋಗಿ, 6 ಕಿಲೋಮೀಟರ್ ಆಗುತ್ತೆ ನಮ್ಮ ಊರಿಂದ, ಅಲ್ಲಿ ಹೋಗಿ ನೀರನ್ನು ತರ್ತಾರೆ. ನೀರು ತಂದು ಬಸವೇಶ್ವರಿಗೆ ಮಡಿ ಸ್ನಾನ ಮಾಡಿ ಬಸವೇಶ್ವರ ದೇವಸ್ಥಾನ ಎಲ್ಲವನ್ನು ಶುಚಿಗೊಳಿಸಿ, ಇದು ಬಹಳ ಹಳೆಯ ಪರಂಪರೆ. ಈ ಪರಂಪರೆಯನ್ನು ನಾವು ನೀವೆಲ್ಲ ಮುಂದುವರಿಸ್ಕೊಂಡು ಹೋಗಬೇಕು, ನಮ್ಮ ನಿಮ್ಮ ಕರ್ತವ್ಯ ಎಂದು ಹೇಳ್ತಾ, ನಮ್ಮ ಹಿರಿಯರು ಈ ಆಚರಣೆ ಆಚರಿಸ್ಕೊಂಡು ಬಂದಾರ. ಈಗ ನಾವು ಯುವಕರು ಈಗ ಆಚರಿಸ್ಕೊಂಡು ಹೊಂಟೀವಿ. ಈ ಆಚರಣೆ ಉಳಿಬೇಕು. ಈ ಆಚರಣೆ ನಾವು ಅಚ್ಚುಕಟ್ಟಾಗಿ ಮುಂದೆ ಪಾಲಿಸ್ಕೋಬೇಕು. ಪಾಲಿಸ್ಕೊತ ಹೊಂಟೀವಿ. ಎಲ್ಲ ಯುವಕರ ಸಾಥು ಐತಿ, ಎಲ್ಲ ಆಚರಿಸ್ಕೊಂಡು ಹೋಗ್ತೀವಿ.